ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಗ್ರಾಮೀಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸೋನಟ್ಟಿ, ಈ ಶಾಲೆಯ ಮಕ್ಕಳು ಹೊರ ರಾಜ್ಯಕ್ಕೆ ಹೈದರಾಬಾದಕ್ಕೆ ಮಕ್ಕಳೆಲ್ಲ ಪ್ರಪ್ರಥಮ ಬಾರಿಗೆ ವಿಮಾನದ ಮೂಲಕ ಪ್ರಯಾಣ ಮಾಡುವ ಮೂಲಕ ಪ್ರವಾಸಕ್ಕಾಗಿ ತೆರಳ್ತಾ ಇರುವಂತದ್ದು. ವರ್ಷದ ಕೊನೆಯ ಹಂತದಲ್ಲಿ ಅಂದ್ರೆ ನವೆಂಬರ್ ಮತ್ತು ಡಿಸೆಂಬರ್ ಮಾಹೆಯಲ್ಲಿ ಸಾಮಾನ್ಯವಾಗಿ ನಾವು ಪ್ರವಾಸಕ್ಕೆ ಅನುಮತಿ ಕೊಡ್ತಾ ಇರ್ತೀವಿ. ಇದಕ್ಕೆ ಕಾರಣಕರ್ತರಾದಂತಹವರು ನಮ್ಮ ಆತ್ಮೀಯ ಶಿಕ್ಷಕರು ಮತ್ತು ಸ್ನೇಹಿತರಾದಂತಹ ಮತ್ತು ನನ್ನ ಮಾರ್ಗದರ್ಶಕರಾದಂತಹ ಶ್ರೀಯುತ ಪ್ರಕಾಶ್ ದೇಯಣ್ಣವರವರು. ಅವ್ರಿಗೊಂದು ಕನಸಿತ್ತು, ಮಕ್ಕಳನ್ನ ವಿಮಾನಯಾನದ ಮೂಲಕ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ. ನನ್ನ ಹತ್ರ ಹೇಳಿಟ್ಟಿದ್ರವರು, ನಾನು ಅವಾಗಿನೂ ಬಿ ಒ ಆಗಿದ್ದೆ. ಆದ್ರೆ ಯೋಗ ಯೋಗ ಅನ್ಕೊಳ್ತೀನಿ, ನಾನು ಪ್ರಮೋಷನ್ ಆಗಿ ಡಿ ಡಿ ಪಿ ಬರ ಆಗಿ ಬರೋಷ್ಟರಲ್ಲೇ ಈ ಪ್ರವಾಸಕ್ಕೆ ನಾನೇ ಅನುಮತಿ ನೀಡುವಂತಾಗಿದೆ. ಅದು ನನ್ನ ಸೌಭಾಗ್ಯ. ಆ ಬಹಳ ಖುಷಿ ಆಗ್ತದೆ. ಯಾಕಂತಂದ್ರೆ ಈ ರೀತಿ ವಿನೂತನವಾದಂತಹ ಯೋಜನೆಗಳ ಮೂಲಕ ಆ ತಮ್ಮ ಸ್ವಂತ ಖರ್ಚಿನಲ್ಲಿ ಯಾವುದೇ ಒಂದು ಅಪೇಕ್ಷೆ ಮಾಡದೆ ಮಕ್ಕಳಿಗೆ ಈ ಒಂದು ಒಳ್ಳೆಯ ಅನುಭವವನ್ನ ಕೊಡ್ತಾ ಇರುವಂತದ್ದು, ಮಕ್ಕಳೆಲ್ಲ ಖುಷಿಯಾಗಿರುವಂತದ್ದು ನೋಡಿದ್ರೆ ಬಹಳ ಖುಷಿ ಆಗ್ತತಿ. ಮತ್ತೆ ಮಕ್ಕಳನ್ನ ಆಯ್ಕೆ ಮಾಡುವಾಗನು ಬಹುಶಃ ಎರಡನೇ ತರಗತಿಯಿಂದ ಹಿಡಿದು ಏಳನೇ ತರಗತಿವರೆಗೂ ಎಲ್ಲಾ ವಯೋಮಾನದ ಮಕ್ಕಳನ್ನ ಆಯ್ಕೆ ಮಾಡಿದ್ದಾರೆ. ಮೂರ್ ಜನ ಶಿಕ್ಷಕರು ಹೋಗ್ತಾ ಇದ್ದಾರೆ. ಎಲ್ಲಾ ಮಕ್ಕಳಿಗೂ ಇಷ್ಟೇ ಹೇಳ್ತೀನಿ, ಇದು ಒಂದು ಅವಕಾಶ ನಿಮಗೆ, ಇದನ್ನ ನೀವು ಎಂಜಾಯ್ ಮಾಡ್ರಿ. ಪ್ರವಾಸಕ್ಕೆ ಹೋದಾಗ ಎಲ್ಲವನ್ನ ಸಂತೋಷದಿಂದ ನೋಡ್ರಿ, ತಿಳ್ಕೊಳ್ರಿ.
ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಗ್ರಾಮೀಣ ವಲಯದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಕರ್ನಾಟಕದಲ್ಲಿಯೇ ಪ್ರಥಮ ಬಾರಿಗೆ ಅಲ್ಲಿಯ ಹಿರಿಯ ಶಿಕ್ಷಕರಾದಂಥ ಶ್ರೀ ವಿಮಾನಯಾನದ ಮೂಲಕ ಹೈದರಾಬಾದ್ ಪ್ರವಾಸವನ್ನು ಕೈಗೊಂಡದ್ದು ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಹೆಮ್ಮೆಯ ವಿಷಯ. ಆ ಮಕ್ಕಳನ್ನು, ಸರ್ಕಾರಿ ಶಾಲೆ ಮಕ್ಕಳನ್ನು ವಿಮಾನಯಾನದಲ್ಲಿ ಪ್ರವಾಸ ಕರ್ಕೊಂಡು ಹೋಗ್ತಾ ಇರೋದನ್ನು ನೋಡಿದ್ರೆ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಎಂಥ ಪುಣ್ಯವಂತರು, ಭಾಗ್ಯವಂತರು ಅನ್ನುವಂಥ ವಿಚಾರ ನಮಗೆ ಬರ್ತೈತಿ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ಶಿಕ್ಷಕರಿಗೆ, ಮುಖ್ಯ ಶಿಕ್ಷಕರಿಗೆ ಮತ್ತು ಊರಿನವರಿಗೆ ಎಲ್ಲ ಮಾನ್ಯ ಡಿ ಡಿ ಪಿ ಮೇಡಮ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದು ಎಲ್ಲ ಮಕ್ಕಳಿಗೆ, ಶಿಕ್ಷಕರಿಗೆ ಶುಭ ಹಾರೈಸಿದ್ದನ್ನು ನೋಡಿದ್ರೆ ಮೇಡಮ್ ಅವರು ಕೂಡ ಇದಕ್ಕೆ ಬಹಳಷ್ಟು ಸಪೋರ್ಟ್ ನೀಡಿದ್ದಾರೆ.
ನಾನು ಸಣ್ಣವನಿದ್ದಾಗಿನಿಂದ ನಂಗೊಂದು ಆಸೆ ಇತ್ತು, ನಾನು ವಿಮಾನದಲ್ಲಿ ಹತ್ತಬೇಕಂತೇಳಿ. ಈಗ ನಮ್ಮ ದೇನವ್ರ ಸರ್ ಅವರು ಅದನ್ನ ಆಸೆ ನೆರವೇರಿಸಿದ್ದಾರೆ. ಈಗ ನಾನು ವಿಮಾನ ಹತ್ತಾ ಇದ್ದೀನಿ. ಅದಕ್ಕೆ ಅವರಿಗೆ ನಾನು ತುಂಬಾ ಅಂದ್ರೆ ತುಂಬಾ ಧನ್ಯವಾದ ಹೇಳ್ತೀನಿ.
ಬರುವಾಗ ಇನ್ನ ಮಟ್ಟ ಯಾರೋ ವಿಮಾನ ಹತ್ತಿಲ್ಲ, ನಾವು ಹತ್ತಿದ್ವಿ. ಅದಕ್ಕೆ ನಮಗೆ ತುಂಬಾ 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 ಖುಷಿ ಆಗ್ತಿದೆ. ನಮ್ ನಮ್ ಸರ್ಗೆ ನಾವು ಧನ್ಯವಾದ ಹೇಳಲು ಬಯಸುತ್ತೇವೆ.
ನಾವು ದಿನ ಶಾಲೆಗೆ ಹಾಜರಾಗುವುದು. ಅದಕ್ಕೆ ನಮ್ಮನ್ನು ಸರ್ಗಳು ವಿಮಾನ ಹತ್ತಲಿಕ್ಕೆ ಕರ್ಕೊಂಡು ಬಂದಿದ್ದಾರೆ. ಅದಕ್ಕೆ ನಾನು ಇನ್ನು ಕೆಲವು ಮಕ್ಕಳು ಶಾಲೆಗೆ ದಿನ ಬಂದು ಹಾಜರಾಗಲಿ ಅಂತ ಹೇಳುತ್ತೇನೆ. ವಿಮಾನ ಹತ್ತಲು ಪ್ರಕಾಶ್ ದೇವನವ್ರ ಸರ್ಗಳು ತುಂಬಾ ಇದು ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು.